ಇದು ಕಲಬುರಗಿ ನಗರದ ಶ್ರೀ ಶರಣ ಬಸವೇಶ್ವರ ದೇವಸ್ಥಾನದ ಆವರಣದಿಂದ ಬಸವ ಜಯಂತಿ ನ- ಉತ್ಸವ ಸಮಿತಿ ವತಿಯಿಂದ ಹಾಗೂ ನಾಲ್ಕು ಚಕ್ರದ ವತಿಯಿಂದ ಅನೇಕ ಮಹಿಳೆಯರು ದ್ವಿಚಕ್ರ ವಾಹನದ ರ್ಯಾಲಿಯನ್ನ ಮಾಡಿದರು. ವಿಶ್ವಗುರು ಬಸವೇಶ್ವರರ ಎಂಟುನೂರ ತೊಂಬತ್ತೊಂದನೇ ಜಯಂತಿ ಆಚರಣೆಯ ನಿಮಿತ್ತವಾಗಿ ಸುಮಾರು ಎಂಬತ್ತಕ್ಕೂ ಹೆಚ್ಚು ಬೈಕ್ ತೆಗೆದುಕೊಂಡು ಅನೇಕ ಯುವತಿಯರು ಮತ್ತು ಮಹಿಳೆಯರು ಶರಣರು ಬೈಕ್ ರ್ಯಾಲಿಯನ್ನ ನಡೆಸಿದರು. ನಗರದ ಶ್ರೀ ಶರಣ ಬಸವೇಶ್ವರ ದೇವಸ್ಥಾನದ ದಾಕ್ಷಾಯಿಣಿ ಅವಾಜಿ ಅವರು ಈ ಬೈಕ್ ರ್ಯಾಲಿಗೆ ಚಾಲನೆಯನ್ನ ನೀಡಿದರು. ಬೈಕ್ ರ್ಯಾಲಿಗೆ ಚಾಲನೆಯನ್ನ ನೀಡಿ ಮಾತನಾಡಿದ ಅವರು, ಮಹಿಳೆಯರು ಮತ್ತು ಯುವತಿಯರ ಈ ಕೆಲಸಕ್ಕೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದರು. ನಂತರ ನಗರದ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಿಂದ ಲಾಲ್ಗಿರಿ ಕಿರಣ್ ಬಜಾರ್ ಸೂಪರ್ ಮಾರ್ಕೆಟ್ನಿಂದ ಜಗದ್ವೃತ್ತದ ಬಸವೇಶ್ವರ ಮೂರ್ತಿಯವರೆಗೆ ಅದ್ದೂರಿಯಾಗಿ ಬೈಕ್ ರ್ಯಾಲಿಯನ್ನ ಮಾಡಿದ್ರು. ನಂತರ ಮಾತನಾಡಿದ ಮಾಲಾ ಕಣ್ಣಿಯವರು, ನಾವೆಲ್ಲರೂ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವಾಧಾರದಲ್ಲಿ ಸಾಗಬೇಕಾಗಿದೆ. ಮಹಿಳೆಯರಿಗೆ ಸಮಾನತೆ ನೀಡಿದಂಥ ಶ್ರೀ ಬಸವರಿಗೆ ನಾವೆಲ್ಲರೂ ಕೂಡ ನಮನವನ್ನ ತಿಳಿಸಬೇಕಾಗಿದೆ ಅಂತ ಹೇಳಿದ್ರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ರಿಗೂ ನಮಸ್ಕಾರಗಳು. ಇವತ್ತಿನ ದಿವಸ ಕಲಬುರಗಿ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಆ ಮಹಿಳೆಯರು ಇಳಕಲ್ ಸೀರೆ ಉಡುಗೆಯಲ್ಲಿ ಬೈಕ್ ಜಾಥಾವನ್ನು ನಾವು ಇವತ್ತಿನ ದಿವಸ ಮಾಡಿದ್ದೀವಿ. ಎಂಟುನೂರ ತೊಂಬತ್ತೊಂದನೇ ಬಸವ ಜಯಂತಿ ಅಂಗವಾಗಿ ಅದೇ ರೀತಿಯಾಗಿ ಬಸವ ಜಯಂತಿ ಉತ್ಸವ ಸಮಿತಿಯ ಅಧ್ಯಕ್ಷರಾಗಿರುವಂತಹ ವಿನೋದ್ ಪಾಟೀಲ್ ಅಣ್ಣವರು ಮತ್ತು ವೀರಶೈವ ಲಿಂಗಾಯತ ಮಹಾವೇದಿಕೆ ಮತ್ತು ಅದೇ ರೀತಿಯಾಗಿ ನಾಲ್ಕು ಚಕ್ರ ತಂಡದ ಸಹಯೋಗದೊಂದಿಗೆ ಇವತ್ತಿನ ದಿವಸ ನಾವು ಮಹಿಳೆಯರ ಬೈಕ್ ರ್ಯಾಲಿಯನ್ನು ಬಹಳ ಯಶಸ್ವಿಯಾಗಿ ಮಾಡಿದ್ದೀವಿ. ಶ್ರೀ ಶರಣಬಸವೇಶ್ವರ ಸಂಸ್ಥಾನದಿಂದ ಈ ಒಂದು ರ್ಯಾಲಿ ಪ್ರಾರಂಭವಾಗಿದ್ದು, ಈ ಒಂದು ರ್ಯಾಲಿಗೆ ಸಂಸ್ಥಾನದ ಮಾತೋಶ್ರೀ ಡಾಕ್ಟರ್ ಪೂಜಾ ದಾಕ್ಷಾಯಣಿ ಅವ್ವಾಜಿ ಅವರು ಚಾಲನೆ ನೀಡಿದ್ದಾರೆ. ಮತ್ತು ಅದೇ ರೀತಿಯಾಗಿ ಇನ್ನುಳಿದಂತಹ ಅನೇಕ ಕಲಬುರಗಿ ಜಿಲ್ಲೆಯ ಖ್ಯಾತ ವೈದ್ಯರು ಕೂಡ ಈ ಒಂದು ಚಾಲನೆಗೆ ಸಾಕ್ಷಿಯಾಗಿದ್ದಾರೆ. ಮತ್ತು ಕಲಬುರಗಿಯ ವಿವಿಧ ಬಡಾವಣೆಗಳಿಂದ ಇವತ್ತು ತಾವೆಲ್ಲ ಏನ್ ನೋಡ್ತಾ ಇದ್ರಿ, ಎಲ್ಲಾ ನಾರಿ ಶಕ್ತಿ ಇವತ್ತಿನ ದಿವಸ ಕಲಬುರಗಿ ನಗರದಲ್ಲಿ ಜಗತ್ ವೃತ್ತದಲ್ಲಿ ಒಂದಾಗಿದೆ ಅಂತ ಹೇಳಿಕೆ ನನಗೆ ಬಹಳ ಹೆಮ್ಮೆ ಅನ್ಸ್ಲಿಕ್ಕತ್ತದ. ಯಾಕಂದ್ರೆ ಇವತ್ತ ಬರುವ ಬರ್ಬೇಕಾದ್ರೆ ರಸ್ತೆ ಉದ್ದಕ್ಕೂ ಕೂಡ ನಾವು ಜೈ ಬಸವ ಮತ್ತು ವಿಶ್ವ ವಿಶ್ವ ಗುರು ಬಸವಣ್ಣನವರಿಗೆ ಜಯವಾಗಲಿ, ಅಕ್ಕ ಮಹಾದೇವರಿಗೆ ಜಯವಾಗಲಿ ಎಂಬ ಒಂದು ಘೋಷಣೆಗಳು ಘೋಷಣೆಯೊಂದಿಗೆ ಇವತ್ತಿನ ದಿವಸ ನಾವು ಬಹಳ ಯಶಸ್ವಿ ರ್ಯಾಲಿಯನ್ನು ಮಾಡಿದ್ದೇವೆ. ಸುಮಾರು ಎಂಬತ್ತಕ್ಕಿಂತ ಅಧಿಕ ಬೈಕ್ಗಳನ್ನು ಇವತ್ತಿನ ದಿವಸ ಇಲ್ಲಿ ಆಯೋಜನೆ ಮಾಡುವ ಮೂಲಕ ಕಲಬುರಗಿಯಲ್ಲಿ ಐತಿಹಾಸಿಕ ರ್ಯಾಲಿ ಮಾಡಿರುವುದು ಮಾಡಿದ್ದಕ್ಕ ಕಾರಣ ಯಾರು ಅಂತಂದ್ರೆ ಈ ವರ್ಷದ ಎಂಟುನೂರ ತೊಂಬತ್ತೊಂದನೇ ಬಸವ ಜಯಂತಿ ಉತ್ಸವ ಸಮಿತಿ ಅಂತ ಹೇಳಿಕೆ ನನಗೆ ಹೆಮ್ಮೆ ಅನ್ನಿಸ್ತದ. ಸೊ ಇಲ್ಲಿ ಬಂದಿರುವಂತ ಎಲ್ಲಾ ಮಾಧ್ಯಮ ಮಿತ್ರರಿಗೂ ಮತ್ತು ವೈಯಕ್ತಿಕವಾಗಿ ಮತ್ತು ಈ ಒಂದು ವೇದಿಕೆ ಪರವಾಗಿ ನನ್ನ ಎಲ್ಲಾ ಸಹೋದರಿಯರಿಗೂ ಮತ್ತು ಸ್ನೇಹಿತರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದ ತಿಳಿಸುತ್ತೇನೆ. ಮತ್ತು ಅದೇ ರೀತಿಯಾಗಿ ಇವತ್ತಿನ ದಿವಸ ಯಾವುದೇ ರೀತಿ ಗಲಭೆ ಆಗದಂತೆ ಬಹಳ ಶಾಂತಿಯುತವಾಗಿ ಇವತ್ತಿನ ದಿವಸ ಈ ಒಂದು ರ್ಯಾಲಿ ಮಾಡ್ಲಿಕ್ಕೆ ಮುಖ್ಯ ಕಾರಣೀಕರ್ತರಾಗಿರುವಂತಹ ನಮ್ಮ ಕಲಬುರಗಿಯ ಪೊಲೀಸ್ ಇಲಾಖೆಯವರಿಗೆ ನಾವು ಎಲ್ಲಾ ಮಹಿಳಾ ಮಹಿಳಾ ಮಣಿಗಳಿಂದ ನಾವು ಧನ್ಯವಾದ ತಿಳಿಸ್ಲಿಕ್ಕೆ ಇಷ್ಟಪಡ್ತೀವಿ. ಇದೇ ರೀತಿ ಬರುವ ವರ್ಷಗಳಲ್ಲಿಯೂ ಕೂಡ ನಾವು ಇದು ಈ ವರ್ಷ ಪ್ರಾರಂಭವಿದೆ, ಬರುವ ದಿನಗಳಲ್ಲಿಯೂ ಕೂಡ ಬಸವ ಜಯಂತಿ ಅಂಗವಾಗಿ ನಾವು ಪ್ರತಿ ವರ್ಷ ಮಹಿಳಾ ಒಂದು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ತೇವೆ. ಎಲ್ಲರ ಒಂದು ಸಹಕಾರ ಪ್ರೋತ್ಸಾಹ ಇರಲಿ. ಮತ್ತು ಇನ್ನೊಂದು ವಿಶೇಷವಾಗಿ ನಾನು ಹೇಳಬೇಕು ಏನು ಅಂತಂದ್ರೆ, ಇವತ್ತಿನ ದಿವಸ ಬರೇ ಇವತ್ತು ಯಾವುದೇ ಒಂದು ಧರ್ಮಕ್ಕೆ ನಾವು ಅಂಟಿಕೊಳ್ಳಾರ್ದನೆ ಸರ್ವ ಧರ್ಮದವರನ್ನು ಇವತ್ತು ಕರೆ ತರುವ ಮೂಲಕ ಒಂದು ಸೌಹಾರ್ದತೆಯ ರ್ಯಾಲಿಯನ್ನು ನಾವು ಮಾಡಿದ್ದೀವಿ. ಮತ್ತು ಅದೇ ರೀತಿಯಾಗಿ ಏನು ನಮ್ಮ ಈ ಜಗತ್ತಿಗೆ ಒಂದು ಸಂವಿಧಾನವನ್ನು ಕೊಡುಗೆಯಾಗಿ ನೀಡಿದಂತಹ ಡಾಕ್ಟರ್ ಡಾಕ್ಟರ್ ಅಂಬೇಡ್ಕರ್ ಅಂಬೇಡ್ಕರ್ ಅವರು ಮತ್ತು ಅದೇ ರೀತಿಯಾಗಿ ಬಸವಣ್ಣನವರು ಏನು ಹೆಣ್ಣು ಮಕ್ಕಳಿಗೆ ಒಂದು ಸ್ತ್ರೀ ಸಮಾನತೆ ಮತ್ತು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ, ಅದು ಇವತ್ತಿಗೂ ಇವತ್ತು ಅದನ್ನು ಇವತ್ತಿಗೆ ನಾವು ಸಾಕ್ಷಿ ಮಾಡುವ ಮೂಲಕ ಇವತ್ತಿಗೆ ಈ ಒಂದು ರ್ಯಾಲಿಗೆ ಅವರ ಒಂದು ಸಂದೇಶವನ್ನು ಸಾರುವ ಮೂಲಕ ಇವತ್ತು ಇಡೀ ಕಲಬುರಗಿ ನಗರ ಈ ಒಂದು ರ್ಯಾಲಿಯತ್ತ ರ್ಯಾಲಿಯತ್ತ ತಿರುಗು ನೋಡುವಂತೆ ನಾವು ಒಂದು ರ್ಯಾಲಿಯನ್ನು ಮಾಡಿದ್ದೀವಿ. ಸಹಕರಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದ ತಿಳಿಸುತ್ತಾ ನನ್ನ ಮಾತುಗಳಿಗೆ ವಿರಾಮ ಇಡ್ತೇನೆ. ಜೈ ಬಸವ.